ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನಗರದ ಹಿರೇಕಲ್ಮಠದ ಸಮುದಾಯ ಭವನದಲ್ಲಿ ಜೂನ್ 15ರ ಭಾನುವಾರದಂದು ಸ್ವಾಭಿಮಾನಿ ಬಳಗ ಹಾಗೂ ಇನ್ಸೈಟ್ ಐಎಎಸ್ ಸಂಸ್ಥೆಯ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೊನ್ನಾಳಿ ಪಟ್ಟಣದಲ್ಲಿ ಸ್ವಾಭಿಮಾನಿ ಬಳಗ ಇನ್ಸೈಟ್ ಐಎಎಸ್ ಸಂಸ್ಥೆ ಆಶ್ರಯದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕ ಜಿಬಿ ವಿನಯ್ ಕುಮಾರ್ ಅವರಿಂದ ವಿದ್ಯಾರ್ಥಿಗಳನ್ನುದ್ದೇಶಿಸಿ ದಿಕ್ಸೂಚಿ ಮಾರ್ಗದರ್ಶನ ಭಾಷಣ. ಹೊನ್ನಾಳಿ ನಗರದ ಹಿರೇಕಲ್ಮಠ ಸಮುದಾಯ ಭವನದಲ್ಲಿ ಭಾನುವಾರ ಸ್ವಾಭಿಮಾನಿ ಬಳಗದಿಂದ ಎಲ್ಲ ಸಮಾಜದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ದಿಕ್ಸೂಚಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣದಲ್ಲಿನ ಅಸಮಾನತೆಯಿಂದಾಗಿ ಸಾಮರ್ಥ್ಯವಿದ್ದರೂ ಅವಕಾಶಗಳನ್ನು ಪಡೆಯುವುದಕ್ಕೆ ಆಗುತ್ತಿಲ್ಲ. ಈ ಬಗ್ಗೆ ಅರಿವು ಇದ್ದಾಗ ಮಾತ್ರ ಅವುಗಳತ್ತ ಹೆಜ್ಜೆ ಹಾಕಲು ಸಾಧ್ಯ ಎಂದರು. ವಿದ್ಯಾರ್ಥಿಗಳು ರಿಸ್ಕ್ ತೆಗೆದುಕೊಂಡು ಬೆಳೆಯಿರಿ. ವಿದ್ಯಾರ್ಥಿಗಳು ಜೀವನದಲ್ಲಿ ರಿಸ್ಕ್ ತೆಗೆದುಕೊಳ್ಳಬೇಕು. ಚಿಕ್ಕದಾಗಿ ಜೀವನದಲ್ಲಿ ಸೆಟಲ್ ಆಗಬಾರದು. ಇದರಿಂದ ದೊಡ್ಡ ಸಾಧನೆಯ ಕನಸು ಕಮರಿ ಹೋಗುತ್ತದೆ. ದೊಡ್ಡ ಗುರಿ ಕನಸುಗಳನ್ನು ಇಟ್ಟುಕೊಳ್ಳಬೇಕು. ನಮ್ಮ ರಾಜ್ಯದ ಗ್ರಾಮೀಣ ಭಾಗದಲ್ಲಿ ಮಾಹಿತಿ ಕೊರತೆ ಇದೆ. ಅದನ್ನು ಕೊಡುವುದಕ್ಕೆ ನಾನು ಮುಂದೆ ಬಂದಿದ್ದೇನೆ. ಹೀಗಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ನನಗೆ ಕರೆ ಬರುತ್ತಿದೆ ಎಂದು ವಿನಯ್ ಕುಮಾರ್ ಹೇಳಿದರು. 1500 ಅಭ್ಯರ್ಥಿಗಳು ಯುಪಿಎಸ್ಸಿ ಟಾಪರ್ಸ್. ವಿದ್ಯಾರ್ಥಿಗಳು ಶೇಕಡ 90ಕ್ಕಿಂತ ಹೆಚ್ಚು ಅಂಕ ಪಡೆಯುವುದು ಅಷ್ಟು ಸುಲಭದ ಮಾತಲ್ಲ. ಅವರು ಕಷ್ಟಪಟ್ಟು ಅಂಕಗಳನ್ನು ಪಡೆದಿರುತ್ತಾರೆ. ಇಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದು, ಭವಿಷ್ಯದ ದಿಕ್ಕುಗಳನ್ನು ತೋರಿಸುವುದು ಬಹಳ ಮುಖ್ಯ. ನಮ್ಮ ಇನ್ಸೈಟ್ ಐಎಎಸ್ ಸಂಸ್ಥೆ ಪ್ರಾರಂಭವಾಗಿ 11 ವರ್ಷವಾಗಿದ್ದು, ಇಲ್ಲಿಯವರೆಗೆ 1500ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಯುಪಿಎಸ್ಸಿ ಟಾಪರ್ಸ್ಗಳಾಗಿದ್ದಾರೆ. ಯಾವುದು ಕಬ್ಬಿಣದ ಕಡಲೆಯಲ್ಲ. ಬಹುಮುಖ್ಯವಾಗಿ ವಿದ್ಯಾರ್ಥಿಗಳು ಪುಸ್ತಕ ಓದುವ ಸಂಸ್ಕೃತಿಯನ್ನು, ಕನ್ನಡ ಹಾಗೂ ಇಂಗ್ಲಿಷ್ ಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನು ಬೆಳೆಸಿಕೊಳ್ಳಬೇಕೆಂದರು. ವಿನಯ್ ಕುಮಾರ್ ಮಾತುಗಳು ಸ್ಫೂರ್ತಿದಾಯಕವಾಗಿವೆ. ಅವರು ಹೇಳುವಂತೆ ವಿದ್ಯಾರ್ಥಿಗಳು ಏನಾದರೂ ಸಾಧಿಸಬೇಕೆಂದರೆ ಹೊರ ಜಗತ್ತಿಗೆ ತೆರೆದುಕೊಳ್ಳಬೇಕೆಂದು ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು. ಈ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಪೂರಕವಾಗಿದೆ ಎಂದು ಪಾಂಡುರಂಗ ಸರ್ ಅವರು ತಿಳಿಸಿದರು. ಇನ್ನು ಈ ಸಮಾರಂಭದಲ್ಲಿ ಅಂದಾಜು 180ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತಲಾ 1000 ನಗದು ಬಹುಮಾನ ಹಾಗೂ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರವೇ ಅಧ್ಯಕ್ಷ ವಿನಯ್ ವಗ್ಗರ್, ಸ್ವಾಭಿಮಾನಿ ಬಳಗದ ಸುದೀಪ್ ದಿಡಗೂರು, ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಪಿ ವೀರಣ್ಣ, ಬಂಜಾರ ಸಮಾಜದ ಅಧ್ಯಕ್ಷ ಅಂಜುನಾಯ್ಕ್, ಮುಸ್ಲಿಂ ಮುಖಂಡರು, ಲಿಂಗಾಯತ ಸಮಾಜದ ಮಡಿವಾಳ ಸಮಾಜದ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. ರಾಜು ಕಣಗಣ್ಣರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ನೀವೆಲ್ಲ ಪೇಪರ್ ಓದ್ತಾ ಇದ್ರೆ ಐಡೆಂಟಿಟಿ ಪಾಲಿಟಿಕ್ಸ್ ಅಂತ ಕೇಳಿರ್ತೀರಿ. ನಮಗೆಲ್ಲ ಒಂದು ಐಡೆಂಟಿಟಿ ಇದೆ. ನಾನು ಯಾರು? ಇನ್ಸೈಟ್ಸ್ ವಿನಯ್ ಅಂತ ಹೇಳ್ತಾರೆ. ಈಗ ಸ್ವಾಭಿಮಾನಿ ಬಳಗದ ವಿನಯ್ ಕುಮಾರ್ ಅಂತಾರೆ, ದಾವಣಗೆರೆ ವಿನಯ್ ಕುಮಾರ್ ಅಂತ ಹೇಳ್ತಾರೆ, ಅಥವಾ ಕೆಲವೊಂದ್ಸರಿ ನಮ್ಮ ಜಾತಿ ಸೇರಿಸಿ ಜಾತಿ ವಿನಯ್ ಕುಮಾರ್ ಅಂತ ಹೇಳ್ತಾರೆ. ಇಲ್ಲಿ ಕೂತಿರೋರು ಹೊನ್ನಾಳಿಯವರು ಮೆಜಾರಿಟಿ. ಅದು ಬಿಟ್ಟು ನಮಗೊಂದು ಐಡೆಂಟಿಟಿ ಇದೆ, ಅದು ಜಾತಿ ಐಡೆಂಟಿಟಿ. ನಾವೆಲ್ಲ ಬೇರೆ ಬೇರೆ ಜಾತಿಯವರು, ಕುರುಬ, ಮಡಿವಾಳ, ಲಿಂಗಾಯತ್, ಪಂಚಮಸಾಲಿ, ಬೇರೆ ಬೇರೆ, ಅದು ಒಂದು ಐಡೆಂಟಿಟಿ. ಎರಡನೇ ಐಡೆಂಟಿಟಿ ನಮಗೆಲ್ಲ ಕಾಮನ್ ಇರುವಂಥದ್ದು ಯಾವುದು? ನಾವೆಲ್ಲ ಕನ್ನಡಿಗರು, ಹೌದಾ? ನಾವೆಲ್ಲರೂ ಕನ್ನಡಿಗರು, ಹೌದಾ ಇಲ್ಲ? So that is the second identity. Third identity, ನೀವು ಕರ್ನಾಟಕದಿಂದ ಹೊರಗೆ ಹೋದಾಗ ನಿಮ್ಮನ್ನೇನಂತ ಹೇಳ್ತಾರೆ? ಕರ್ನಾಟಕದವರು. ನೀವು ತುಳು ಮಾತಾಡ್ಬೋದು, ಕೊಂಕಣಿ ಮಾತಾಡ್ಬೋದು, ಕರ್ನಾಟಕದವರು. ಭಾರತದಿಂದ ಆಚೆ ಹೋದಾಗ ನೀವೆಲ್ಲ ಇಂಡಿಯನ್ಸ್. ಬೇರೆ ಐಡೆಂಟಿಟೀಸ್ ಎಲ್ಲ ಮೆಲ್ಟ್ ಆಗತ್ತೆ. ಭಾರತದ ಆಚೆ ನಿಮ್ಮನ್ನು ನೋಡುವಂಥದ್ದು ಇಂಡಿಯನ್ಸ್ ಅಂತಂದು, ರೈಟ್? ಇವೆಲ್ಲ ಐಡೆಂಟಿಟಿಗಳನ್ನ ಬಿಟ್ಟು ನೀವು ಅಂಬಾನಿ ಬೆಂಗಳೂರಿಗೆ ಬರಲಿ, ಡೆಲ್ಲಿಗೆ ಹೋಗ್ಲಿ ಅಥವಾ ನ್ಯೂಯಾರ್ಕಿಗೆ ಹೋಗ್ಲಿ, ಅವ್ರನ್ನ ಏನಂತ ಕರೀತಾರೆ? India's world's richest person, one of the richest, Reliance ಮಾಲೀಕ ಅಂತ ಹೇಳ್ತಾರೆ. ನೀವು ಕೂಡ ನಿಮಗಿರೋ ಈ ಎಲ್ಲ ಐಡೆಂಟಿಟಿಗಳನ್ನು ಮೀರಿ ನಿಮ್ಮದೇ ಆದ ಒಂದು ಐಡೆಂಟಿಟಿನ ನೀವು ಕ್ರಿಯೇಟ್ ಮಾಡ್ಕೊಂಡಾಗ ಅದು ನಿಜವಾದ ಯಶಸ್ಸು ಅಂತ. ನಿಮ್ಮನ್ನ ಜಾತಿಯಿಂದ ನಿಮ್ಮನ್ನ ಗುರುತಿಸಬಾರ್ದು, ನಿಮ್ಮನ್ನ ಯಾವ ಪ್ರದೇಶದವರು ಅನ್ನೋ ಆ ಪ್ರದೇಶದಿಂದ ಗುರುತಿಸಬಾರ್ದು ನಿಮ್ಮನ್ನ. ನೀವು ಮಾಡಿದ ಕಾರ್ಯ, ಆ ಕಾರ್ಯದ ಶ್ರೇಷ್ಠತೆ, ಆ ಕಾರ್ಯ ಎಷ್ಟು ಜನಕ್ಕೆ ಒಳ್ಳೆಯದನ್ನು ಮಾಡಿತ್ತು ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಕೊನೆಯದಾಗಿ ಸ್ವಾಮೀಜಿಗಳು ಬಂದಿರೋದ್ರಿಂದ ಕೊನೆಯದಾಗಿ ಮೂರೇ ಮೂರು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನೀವು ಇಷ್ಟೊಂದೆಲ್ಲ ಮಹತ್ವಾಕಾಂಕ್ಷೆ ಇಟ್ಕೊಂಡಾಗ, ಮಹತ್ವಾಕಾಂಕ್ಷೆ ಅಥವಾ ದೊಡ್ಡ ಸ್ಥಾನಮಾನದ ಉದ್ದೇಶ ಜಾಸ್ತಿ ಜನಕ್ಕೆ ಸಹಾಯ ಮಾಡೋದು ಅನ್ನೋದು, ಪ್ರತಿಷ್ಠೆಗಲ್ಲ, ರೈಟ್? ಜಾಸ್ತಿ ಜನಕ್ಕೆ ಸಹಾಯ ಮಾಡಬೇಕು ಅನ್ನೋದು. ಎರಡನೇದು, ನಿಮ್ಮ ಉದ್ದೇಶ ಒಳ್ಳೇದಾಗಿರಲಿ. ಮೂರನೇದು, ಪ್ರಾಮಾಣಿಕತೆ ಇರಲಿ, ಪ್ರಾಮಾಣಿಕ ಪ್ರಯತ್ನ ಇರಲಿ. ಆ ಪ್ರಯತ್ನದಲ್ಲಿ ಕನ್ಸಿಸ್ಟೆನ್ಸಿ, ಪ್ರಾಮಾಣಿಕತೆ ಮತ್ತು ನಿರಂತರತೆ ಅಂತ ಹೇಳ್ತೀವಿ. ನೀವು ಮಾಡ್ತಿರೋ ಕೆಲಸ ಇವಾಗ ರಿಸಲ್ಟ್ ಕೊಡದೇ ಇರ್ಬೋದು, ಬಟ್ ನಿರಂತರವಾಗಿ ಮಾಡ್ತಾ ಇದ್ರೆ ಮುಂದೊಂದು ದಿನ ಫಲ ಕೊಟ್ಟೇ ಕೊಡುತ್ತೆ. ನೀವು ಇಷ್ಟೊಂದು ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ನೀವು ಕೂಡ ಯಶಸ್ವಿ ಆಗ್ತೀರಿ. ನೀವು ಪೋಷಕರ ಜೊತೆಗೆ ಕೇವಲ 15 ದಿನದಲ್ಲಿ ಫಂಕ್ಷನ್ ಆರ್ಗನೈಸ್ ಮಾಡಿದ್ರು ಕೂಡ ಇಲ್ಲಿ ತನಕ ಬಂದಿರೋದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸಿ, ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಬಂದಿರುವ ಪ್ರತಿಯೊಬ್ಬರು ಅತಿಥಿಗಳಿಗೆ ನಿಮಗೂ ಕೂಡ ಧನ್ಯವಾದ ತಿಳಿಸಿ, ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಏನೇ ಸಮಸ್ಯೆ ಇದ್ರೂ ಕೂಡ ಅದು ಮಾರ್ಗದರ್ಶನ ಆಗಿರ್ಬೋದು, ಬೆಂಗಳೂರಲ್ಲಿ ಅಡ್ಮಿಷನ್ ಕೊಡಿಸೋದಿರ್ಬೋದು, ಆ ರೀತಿ ಸಮಸ್ಯೆಗಳಿದ್ರೆ ನಮ್ಮ ಸ್ವಾಭಿಮಾನಿ ಬಳಗ ಏನಿದೆ, ಇಲ್ಲಿ ಹೊನ್ನಾಳಿನಲ್ಲೂ ನಮ್ಮವರಿದ್ದಾರೆ, ನಾನು ಇದ್ದೀನಿ, ನಮ್ಮನ್ನು ಸಂಪರ್ಕಿಸಿ. ಖಂಡಿತವಾಗಿಯೂ ಕೂಡ ನಿಮಗೆ ಒಳ್ಳೇದಾಗೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.